ವರ್ಲ್ಡ್ ವಾರ್ ಟೂ ಟೈಮಲ್ಲಿ ಎಲ್ರಿಗೂ ಚೆನ್ನೈಯಿಂದ, ಮದ್ರಾಸಿನಿಂದ, ಅಂದ್ರೆ ಅವಾಗ ಅದನ್ನೆಲ್ಲ ರೇವು ಪಟ್ಟಣಗಳು ಅಂತ ಕರೆಯೋ ತಾತ ವಾಪಸ್ ಬಂದ್ಬಿಟ್ರು. ಮೈಸೂರಲ್ಲಿ ಕೂತ್ಕೊಂಡು ಗುಬ್ಬಿ ಕಂಪ್ನಿ ಸೇರಿದ್ರು. ಒಳಗೆ ಹೋಗಿ ದರ್ಬಾರಲ್ಲಿ ಎಲ್ಲ ನೋಡ್ಕೊಂಡ್ಬಿಟ್ಟು ವಾಪಸ್ ಬಂದು ಸ್ಟುಡಿಯೋ ಅಲ್ಲಿ ನಿಂತ್ಕೊಂಡು ಒಂದು ಪೋಸ್ ಕೊಟ್ಬಿಟ್ಟು ಫೋಟೋ ತೆಗೆಸ್ಕೊಳ್ಳೋರು. ಪಿಟೀಲು ಚೌಡಯ್ಯನವರು ಅಂತ ಕರೆಯೋರು ಅವರು. ಅವರನ್ನ ನಾವು ಗುರುತಿಸ್ಬೇಕಾದ್ರೆ ಅಂಬರೀಷ್ ಅವ್ರ ತಾತ ಅಂತೀವಿ. ಅವರು ತಮಾಷೆಯಾಗಿ ನಮ್ಮ ತಾತನ ರೇಗಿಸ್ದ್ರಂತೆ, ಮಾಡ್ತೀಯನೋ ಪಿಕ್ಚರು ಈ ಥರದ್ದು ಮಾಡಬೇಕು, ಮದ್ರಾಸಲ್ಲಿ ಏನ್ ಕಲ್ತು ಬಂದಿದ್ಯಾ ಹಾಗೆ ಹೀಗೆ ಅಂತ. pandaribai ಅವರು musuri krishnamurthy ಅಂತ ಇವತ್ತೇನು ಫೇಮಸ್ ಆಗಿದ್ರು, ಮಾಸ್ಟರ್ ಹಿರಣ್ಣಯ್ಯನವರು ಬಾಲ ನಟನಾಗಿ ಅಲ್ಲಿ ಇಂಟ್ರೊಡ್ಯೂಸ್ ಆದರು. ಕೆ ಹಿರಣ್ಣಯ್ಯನವರು ಅಂತೀವಿ, ಆಮೇಲೆ gubbi Veeranna ವರು ಅಂತೀವಿ, ವರದಾಚಾರ್ಯ ಅಂತೀವಿ, ಪೀರ್ ಸಾಹೇಬ್ರು ಅಂತೀವಿ. ಈ ವ್ಯಕ್ತಿಗಳೆಲ್ಲ ಅವತ್ತಿನ ಕಾಲಕ್ಕೆ ಮೆರೆದಂಥವ್ರು. ವರ್ಲ್ಡ್ ವಾರ್ ಟೂ ಆರಂಭ ಆಯಿತು. ವರ್ಲ್ಡ್ ವಾರ್ ಟೂ ಟೈಮಲ್ಲಿ ಎಲ್ರಿಗೂ ಚೆನ್ನೈಯಿಂದ, ಮದ್ರಾಸಿನಿಂದ, ಅಂದ್ರೆ ಅವಾಗ ಅದನ್ನೆಲ್ಲ ರೇವು ಪಟ್ಟಣಗಳು ಅಂತ ಕರೆಯೋರು. ಚೆನ್ನೈ, ಮದ್ರಾಸು, ಮುಂಬೈ, ಗುಜರಾತ್, ಕಲ್ಕತ್ತಾ ಇವೆಲ್ಲ ಏನ್ ಜಾಗಗಳಿತ್ತು ಇವೆಲ್ಲ ಪೋರ್ಟ್ ಏರಿಯಾಸ್ ಅಂತ, ರೇವು ಪಟ್ಟಣ. ಈ ಪಟ್ಟಣಗಳನ್ನ ಪೋರ್ಟ್ ಏರಿಯಾಸ್ ಅಲ್ಲಿ ಬ್ಲ್ಯಾಕ್ಔಟ್ ಮಾಡೋದು, ಲೈಟ್ಗಳು ಹಾಕೋ ಹಾಗಿಲ್ಲ, ಇವೆಲ್ಲ ಶುರುವಾಯಿತು. ಆಮೇಲೆ ಯಾವಾಗ ಬೇಕಾದ್ರೂ ಬಾಂಬ್ ಹಾಕ್ಬೋದು ಅನ್ನೋ ಒಂದು ಭೀತಿಯಿಂದ ಆ ಊರಲ್ಲೇ ನೆಲೆ ಊರಿದಂಥವ್ರು, ಆ ಊರಿನ ವಾಸಿಗಳೇ ನಿವಾಸಿಗಳೇ ಉಳ್ಕೊಳ್ಳಿ, ಈ ವಲಸೆ ಬಂದಿರೋರು ಯಾರಿದ್ದೀರಿ ಅವ್ರುಗಳು ನಿಮ್ಮ ಸೇಫ್ಟಿಗೆ ನಿಮ್ ನಿಮ್ಮ ಊರಿಗೆ ಹೊರಟೋಗಿ. ಇವತ್ತು ಗಲ್ಫ್ ವಾರ್ ಆದಾಗ ಅಲ್ಲಿಂದ ವಾಪಸ್ ಕಳಿಸ್ತಾರಲ್ಲ, ಆ ಥರದ ದಾಳಿಗಳು. ಇವತ್ತು ಇರಾಕ್ ಇರಾನ್ನಿಂದ ಜನ ತುಂಬಾ ಇಂಡಿಯನ್ಸ್ ವಾಪಸ್ ಬಂದ್ರು. ಈ ಥರ ಬಂದವರಲ್ಲಿ ನಮ್ಮ ತಾತ ವಾಪಸ್ ಬಂದ್ಬಿಟ್ರು. ಬಂದು ಮೈಸೂರಲ್ಲಿ ಕೂತ್ಕೊಂಡು ಗುಬ್ಬಿ ಕಂಪ್ನಿ ಸೇರಿದ್ರು. ಗುಬ್ಬಿ ಕಂಪ್ನಿಯನ್ನು ಸೇರಿ ಆಗಿತ್ತು, ಎಲ್ಲ ಕೆಲಸ ಮಾಡ್ತಿದ್ರು. ಮದರ ಮೈಸೂರಲ್ಲಿ ಕೂತ್ಕೊಂಡು ಅಲ್ಲಿ ಮಮತಾ ಪಿಕ್ಚರ್ಸ್ ಅಂತ, ಮಮತಾ ಸ್ಟುಡಿಯೋ ಅಂತ ಒಂದಿತ್ತು. ಅವರು ಫೋಟೋಗ್ರಾಫಿಕ್ ಸ್ಟುಡಿಯೋ. ಅವಾಗ ಮೈಸೂರಲ್ಲಿ ತುಂಬಾ ಫೇಮಸ್ ಆಗಿತ್ತು ಈ ಫೋಟೋಗ್ರಾಫ್ ಸ್ಟುಡಿಯೋ. ಯಾತಕ್ಕೆ ಅಂತಂದ್ರೆ ಮಹಾರಾಜರದ್ದು ಇನ್ನೂ ದರ್ಬಾರ್ ನಡೀತಿರೋದು. ಆ ಮಹಾರಾಜರನ್ನ ನೋಡೋಕ್ಕೆ ಒಂದು ಸ್ಪೆಷಲ್ ವೇಷಭೂಷಣ ಇತ್ತು. ಆ ವೇಷಭೂಷಣ ಹಾಕ್ಕೊಂಡೇ ದರ್ಬಾರ್ಗೆ ಹೋಗ್ಬೇಕಾಗೋದು. ನಿಮಗೆ ಅದನ್ನ ಮೈಸೂರಲ್ಲಿ ಅಂಗಡಿಗಳು ಇಟ್ಕೊಂಡು ಬಾಡಿಗೆ ಕೊಡೋರು ಡ್ರೆಸ್ನ. ಆ ಡ್ರೆಸ್ನ ಹಾಕ್ಕೊಂಡು ಜನ ಒಳಗೋಗಿ ದರ್ಬಾರಲ್ಲಿ ಎಲ್ಲ ನೋಡ್ಕೊಂಡ್ಬಿಟ್ಟು ವಾಪಸ್ ಬಂದು ಸ್ಟುಡಿಯೋ ಅಲ್ಲಿ ನಿಂತ್ಕೊಂಡು ಒಂದು ಪೋಸ್ ಕೊಟ್ಬಿಟ್ಟು ಫೋಟೋ ತೆಗೆಸ್ಕೊಳ್ಳೋರು.
ಸೊ ಈ ಥರದ ಸ್ಟುಡಿಯೋಗಳು ವಿಪರೀತ ಇತ್ತು. ಎಂ ಎನ್ ಗೋಪಾಲ್ ಅಂತ ಒಬ್ರು ಅಲ್ಲೊಂದು ಸ್ಟುಡಿಯೋ ಇಟ್ಕೊಂಡಿದ್ರು. ಆ ಸ್ಟುಡಿಯೋಲಿ ಅವ್ ಅದ್ಭುತವಾದಂಥ ಕ್ಯಾಮ್ರಾಮನ್, ಅವತ್ತಿನ ಕಾಲದ ಕ್ಯಾಮ್ರಾಮನ್. ಅವತ್ತು ಫೋಟೋ ತೆಗೆಯೋದು ಬಹಳ ಸುಲಭ ಇತ್ತು, ಕಷ್ಟ ಇತ್ತು. ಅದಕ್ಕೊಂದು ಬ ಗೌನ್ ಹಾಕ್ಕೊಂಡು ಅವೆಲ್ಲ ಇಟ್ ಪಟ್ ಅಂತ ಹೊಡೆದು ಆ ಲೈಟ್ ಬೀಳಂಗಿಲ್ಲ, ಈ ಥರದ್ದು ಏನೇನೋ.
ಹೌದು, ಲೈಟ್ ಬೀಳಂಗಿಲ್ಲ.
ಆಮೇಲೆ ದೊಡ್ಡ ಆಲ್ಮೋಸ್ಟ್ ಒಂದು ಆರು ಅಡಿ ಆರು ಐದು ಎಂಟು ಇಂಚು ಹತ್ತು ಇಂಚ್ದ ಒಂದು ದೊಡ್ಡ ಫ್ರೇಮ್ ತರ ಬರೋದು, ಅಲ್ಲಿ ಫಿಲಿಮ್ ಇರೋದು, ಅದನ್ನ ಹಿಂಗೆ ಇಟ್ಬಿಟ್ಟು ಪಟ್ ಅಂತ ಹಿಂಗೆ ಎಳೆಯೋದು. ಅದು ಡೆವಲಪ್ ಆಗಿ ಪ್ರಿಂಟ್ ಆದ್ಮೇಲೆ ಅವನಿಗೆ ಅವನ ಗ್ಯಾರಂಟಿ ಬಂದಿದೆಯಾ ಪಿಕ್ಚರು ಅಥವಾ ಬರೀ ಬ್ಲ್ಯಾಂಕ್ ಆಗಿ ಉಳ್ತಿದೀಯಾ ಅಂತ. ಈ ಥರದಿದ್ದಂಥ ಟೈಮಲ್ಲಿ ತುಂಬ ನೈಪುಣ್ಯತೆ ಇರಬೇಕಾಗಿತ್ತು. ಇವತ್ತಿನ ಹಾಗೆ ಪಟ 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 ಕ್ಯಾಮ್ರಾ ತೆಗೆದ್ಬಿಟ್ಟು ಡಿಜಿಟಲ್ ಅಲ್ಲೇ ಕ್ಷಣದಲ್ಲಿ ನೋಡೋಕ್ಕಾಗಲ್ಲ ಆಗಿತ್ತು.
ಹ್ಮ್
ಅಂಥ ಕ್ಯಾಮ್ರಾಮೆನ್ನು ಇವು ಆ ಆ ಕ್ಯಾಮ್ರಾಮನ್ ಸ್ಟುಡಿಯೋ ಏನಿತ್ತು ಅದು ನಮ್ಮ ತಾತನ ಅಡ್ಡ. ಪ್ರತಿದಿನ ಹೋಗಿ ಅವರಲ್ಲಿ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡ್ತಿರೋರು. ಅವಾಗ ಮೈಸೂರಿಗೆ ಚೌಡಯ್ಯನವರು ತುಂಬಾ ಬರೋರು. ಚೌಡಯ್ಯನವ್ರು ಮೈಸೂರಲ್ಲಿ ವಾಸ ಮಾಡ್ತಾ ಇದ್ರು.
ಹ್ಮ್ ಕರೆಕ್ಟ್.
ಚೌಡಯ್ಯನವ್ರು ಅಲ್ಲೇ ಇದ್ದಿದ್ದು. ಪಿಟೀಲು ಚೌಡಯ್ಯನವರು ಅಂತ ಕರೆಯೋರು ಅವರು. ಇವತ್ತಿನ ನಾವು ಅವರನ್ನ ನಾವು ಗುರುತಿಸ್ಬೇಕಾದ್ರೆ ಅಂಬರೀಷ್ ಅವ್ರ ತಾತ ಅಂತೀವಿ. ಆದ್ರೆ ಅವತ್ತಿನ ಕಾಲಕ್ಕೆ ಪಿಟೀಲ್ ಚೌಡಯ್ಯನವರು ಪಕ್ಕವಾದ್ಯಕ್ಕೆ ಬರ್ತಾರೆ ಅಥವಾ ಅವ್ರು ಬರದೇ ಹೋದರೆ ಒಂದು ಸಂಗೀತ ಸಭೆ ಪೂರ್ಣವಾಗಲ್ಲ ಅನ್ನೋದು.
ಹೌದು.
ಆಮೇಲೆ ಪಿಟೀಲು, ಆಮೇಲೆ ಮೋರ್ಚಿಂಗು, ಆಮೇಲೆ ಘಟಮ್ಮು, ಮೃದಂಗ, ಇವೆಲ್ಲ ಸಂಗೀತ ಹಾಡುವ ವ್ಯಕ್ತಿಗೆ ಪಕ್ಕವಾದ್ಯವಾಗಿತ್ತದು. ಆದರೆ ಪ್ರಾಯಶಃ ಚೌಡಯ್ಯನವರೇ ಮೊದಲನೇ ವ್ಯಕ್ತಿ ಈ ಪಕ್ಕವಾದ್ಯವನ್ನು ಮೂಲ ವಾದ್ಯವನ್ನಾಗಿ ಪರಿವರ್ತಿಸಿದವರು. ಅಂದ್ರೆ ಚೌಡಯ್ಯನವ್ರು ಕೂತ್ಕೊಂಡು ಪಿಟೀಲ್ ನುಡಿಸೋದೇ ಒಂದು ಕಚೇರಿಯಾಗಕ್ಕೆ ಶುರುವಾಗೋದು, ಆ ಮಟ್ಟದಲ್ಲಿತ್ತು.
ಕರೆಕ್ಟ್.
ಅದನ್ನ ಅವ್ರ ಜೀವನ ಚರಿತ್ರೆಯನ್ನೆಲ್ಲ ಮಾತಾಡಿಸ್ತಾ ಕೂತಿದ್ದಾಗ ಅವರು ತಮಾಷೆಯಾಗಿ ನಮ್ಮ ತಾತನ ರೇಗಿಸ್ದ್ರಂತೆ, ಮಾಡ್ತೀಯನೋ ಪಿಕ್ಚರು, ಈ ಥರದ್ದು ಮಾಡಬೇಕು, ಮದ್ರಾಸಲ್ಲಿ ಏನ್ ಕಲ್ತು ಬಂದಿದ್ಯಾ ಹಾಗೆ ಹೀಗೆ ಅಂತ ಕತೆ ಬರೆದ್ರು. ವಾಣಿ ಅಂತ ಒಬ್ಬ ಸಂಗೀತಗಾರನ ಬದುಕಿನ ಬಗ್ಗೆ ನಡೆಯುವಂಥ ಅನೇಕ ತಿರುವುಗಳ ಬಗ್ಗೆ, ಆ ವ್ಯಕ್ತಿಯ ಕನಸು. ಸಾಮಾನ್ಯವಾಗಿ ನಾಲ್ಕು ತಂತಿ ಇರೋದು ಪಿಟೀಲು, ಐದನೇ ತಂತಿಯೇ ಇರಲ್ಲ ಪಿಟೀಲಿಗೆ. ಚೌಡ ಆ ಸಂಗೀ ಅದರಲ್ಲಿರುವಂಥ ಒಬ್ಬ ಸಂಗೀತಗಾರ ಏಳು ತಂತಿಯ ಪಿಟೀಲ್ನ ನಾನು ಕಂಡುಹಿಡಿಬೇಕು ಅನ್ನೋದೊಂದು ಬಂದ್ಬಿಡತ್ತ ಅವನು. ಆ ಕಥೆಯನ್ನ ಇಟ್ಕೊಂಡು ನೀನೇನು ಕಷ್ಟಗಳನ್ನು ಅನುಭವಿಸ್ತಾನೆ, ಒಬ್ಬ ಕಲಾವಿದನ ಬದುಕು ಎಷ್ಟು ಕಷ್ಟಗಳಿದೆ, ಹೇಗೆ ಅವನು ನಿತ್ಯದ ಜೀವನಕ್ಕೆ ಏನೇನು ತೊಂದರೆಗಳಾಗತ್ತೆ ಅನ್ನೋದನ್ನೆಲ್ಲ ಇಟ್ಕೊಂಡು ವಾಣಿ ಅಂತ ಒಂದು ಕತೆ ಬರೆದ್ರು.
ಹ್ಮ್
ಚೌಡಯ್ಯನವ್ರನ್ನ ರೇಗಿಸ್ತಾ, ನೀನೇ ಮಾಡ್ತೀಯ ಪಾರ್ಟು, ಮಾಡಿಸು, ನಾ ಮಾಡ್ತೀನಿ, ಡಬಲ್ ಆ್ಯಕ್ಟಿಂಗ್ ಮಾಡಿಸ್ತೀನಿ ನಿನ್ನ ಕೈಲಿ. ಅವತ್ತಿನ ಕಾಲಕ್ಕೆ ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿಯಲ್ಲಿ ಡಬಲ್ ಆ್ಯಕ್ಟಿಂಗ್ ಅವ್ರ ಕೈಲಿ ಮಾಡಿಸಿ ಒಂದು ಪಿಕ್ಚರ್ ತೆಗೆದು ನಮ್ಮ ತಾತ ಪಾರ್ಟ್ ಮಾಡಿದ್ರು. ಗೋಪಾಲ್ ಅನ್ನೋರೇ ಕ್ಯಾಮ್ರಾಮನ್ ಆದರು. ಅದಕ್ಕೆ ಪ್ರೊಡ್ಯೂಸರ್ಸ್ ನಾಲ್ಕೈದು ಜನ ಸಿಕ್ಕರು. ಚ ನಮ್ಮ ತಾತನೂ ಒಬ್ರು ಪ್ರೊಡ್ಯೂಸರು, ಚೌಡಯ್ಯನವರು ಒಬ್ರು ಪ್ರೊಡ್ಯೂಸರು.
ಹ್ಮ್
ಇನ್ಫ್ಯಾಕ್ಟ್ ಅದಕ್ಕೆ ಚೌಡಯ್ಯನವ್ರು ಪ್ರೊಡ್ಯೂಸು ಮಾಡಿದ್ರು, ಆ್ಯಕ್ಟು ಮಾಡಿದ್ರು.
ಓಕೆ
ನಮ್ಮ ತಾತ ಡೈರೆಕ್ಟ್ ಮಾಡಿದ್ರು, ಆ್ಯಕ್ಟ್ ಮಾಡಿದ್ರು, ಬರೆದ್ರು, ಪಾರ್ಟು ಮಾಡಿದ್ರು. ಗೋಪಾಲ್ ಅವರು ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡಿದ್ರು. ಹಿರಣ್ಣಯ್ಯ ಮಿತ್ರಮಂಡಳಿಯ ಕಲಾವಿದರ ಕೆಲವರು ತುಂಬ ಮುಖ್ಯವಾದಂತಹ ಕಲಾವಿದರನ್ನೆಲ್ಲ ತಗೊಂಡು ಅದರಲ್ಲಿ ಪಾತ್ರಕ್ಕೆ ಹಾಕಿದ್ರು. pandaribai ಅವರು ಫಸ್ಟ್ ಟೈಮ್ ಚಿಕ್ಕ ಮಗುವಾಗಿ ಆ್ಯಕ್ಟ್ ಮಾಡಿದ ಪಿಕ್ಚರ್ ಅದು. musuri krishnamurthy ಅಂತ ಇವತ್ತೇನು ಫೇಮಸ್ ಆಗಿದ್ರು, ಅವರು ಚಿಕ್ಕ ಬಾಲಕನಾಗಿ ಪಾತ್ರ ಮಾಡೋದು. ಮಾಸ್ಟರ್ ಹಿರಣ್ಣಯ್ಯನವರು ಬಾಲನಟನಾಗಿ ಅಲ್ಲಿ ಇಂಟ್ರೊಡ್ಯೂಸ್ ಆದರು. ಇವರೆಲ್ಲರನ್ನೂ ತಗೊಂಡು ಕೊಯಂಬತ್ತೂರಲ್ಲಿ ಪಕ್ಷಿ ಪಕ್ಷಿರಾಜ ಸ್ಟುಡಿಯೋಸ್ ಅಂತ ಅಲ್ಲಿ ಒಂದು ವರ್ಷಗಳ ಕಾಲ ಸತತವಾಗಿ ಚಂಬೈ ವೈದ್ಯನಾಥ ಭಾಗವತರವರ ಒಂದು ಲೈವ್ ಕಾನ್ಸರ್ಟನ್ನೇ ಕೂಡ ಶೂಟ್ ಮಾಡಿದ್ರು. ಒಂದು ಈ ಪಿಟೀಲ್ನವನೊಂದು ಒಂದು ಕಚೇರಿಗೆ ಹೋಗ್ತಾರೆ, ಆ ಕಚೇರಿ ಚಂಬೈ ವೈದ್ಯನಾಥ ಭಾಗವತರ ಹಾಡ್ತಾರೆ ಅನ್ನೋ ಒಂದು ಸನ್ನಿವೇಶ ಕ್ರಿಯೇಟ್ ಮಾಡಿ ಚಂಬೈನವ್ರನ್ನೇ ಕರೆಸಿ ಹಾಡಿ ಈ ರೀತಿಯಾಗಿ ಪಿಕ್ಚರನ್ನ ಮಾಡಿದ್ರು. ಅದ್ಭುತವಾದಂಥ ಸಾಧನೆ ಆಯಿತು. ಆದರೆ ಕಾಲಾನುಕ್ರಮದಲ್ಲಿ ಇವತ್ತಿನ ಜನಗಳಲ್ಲಿ ಚಿತ್ರರಂಗದ ಇತಿಹಾಸವನ್ನು ಬಲ್ಲವರೆಲ್ರಿಗೂ ಕೂಡ ವಾಣಿ ನೆನಪಿದೆ. ಸಾಮಾನ್ಯ ಜನರಿಗೆ ಮರ್ತೋಗಿರಬಹುದು, ಅದು ಮರೆಯೋಕ್ ಸಾಧ್ಯತೆಯೂ ಇದೆ. ಅಂಡ್ ಮರೆಯೋದು ಕೂಡ ಸಹಜ, ಯಾಕಂದ್ರೆ ಬದಲಾವಣೆ ಆಗ್ತಾ ಹೋಗುತ್ತೆ.
ಯಾಕಂದ್ರೆ
ಇವತ್ತಿನ ದಿನ ನೀವು ನಾವು ಪಿಟೀಲ್ ಚೌಡಯ್ಯನವರು ಅಂತೀವಿ, ಚಂಬೈ ವೈದ್ಯನಾಥ ಭಾಗವತರ್ ಅಂತೀವಿ, ಕೆ ಹಿರಣ್ಣಯ್ಯನವರು ಅಂತೀವಿ, ಆಮೇಲೆ ಗುಬ್ಬಿ ವೀರಣ್ಣವರು ಅಂತೀವಿ, ವರದಾಚಾರ್ಯ ಅಂತೀವಿ, ಪೀರ್ ಸಾಹೇಬ್ರು ಅಂತೀವಿ. ಈ ವ್ಯಕ್ತಿಗಳೆಲ್ಲ ಅವತ್ತಿನ ಕಾಲಕ್ಕೆ ಮೆರೆದಂಥವ್ರು. ಅವತ್ತಿನ ಕಾಲಕ್ಕೆ ಪಾಂಟಿಯಾಕು ಆಮೇಲೆ ಚವರ್ಲೆ ಕಾರ್ಗಳನ್ನೆಲ್ಲ ಇಟ್ಕೊಂಡಿದ್ರು ವೀರಣ್ಣವರು. ಆ ಮಟ್ಟದಲ್ಲಿ ಮೆರೆದಂಥವ್ರು ಸುಬ್ಬಯ್ಯ ನಾಯ್ಡುಗಳು ಅಂತೀವಿ. ಇವತ್ತಿನ ಸಮಾಜ ಸಾಮಾನ್ಯ ಜನರಿಗೆ ಕಲೆಯನ್ನ ನಾಟಕವನ್ನ ನೋಡಿ ಅಭ್ಯಾಸ ಇದ್ದು ಗೊತ್ತಿರೋಂಥವ್ರು ಇವ್ರದ್ದು ಯಾರ ಥರ ಒಂದು ಫೋಟೋ ತೋರಿಸಿದ್ರೆ ಅವ್ರನ್ನವ್ರು ಗುರ್ತಿಡಿಯಕ್ಕೆ ಸಾಧ್ಯ ಇಲ್ಲ. ಇದು ಜನಗಳ ತಪ್ಪು ಅಂತ ನಾನು ಹೇಳಲ್ಲ. ಯಾಕಂದ್ರೆ ಹರಿಯುವ ನದಿ ಅದು. ಕಲಾ ಮಾಧ್ಯಮ ಅನ್ನೋದು ಹೇಗಿದೆ, ಒಂದು ಹರಿಯುವ ನದಿ, ತುಂಬಾ ಜನ ಬರ್ತಾರೆ. ಬಹಳ ಎಚ್ಚರ ನಾವು ವಹಿಸ್ಬೇಕಾದ್ದು ಕೂಡ ಅದನ್ನೇ. ಹಿಂದೆ ಅನೇಕರು ಬಂದಿದ್ರು, ಮುಂದೆ ಅನೇಕರು ಬರೋಕಿದ್ದಾರೆ, ಮಧ್ಯದಲ್ಲಿ ಎಲ್ಲೋ ನಾನು ಬಂದಿದ್ದೀನಿ, ನಿಂತಿದ್ದೀನಿ. ಪ್ರಾಯಶಃ ಇವತ್ತು ನನ್ನನ್ನು ಗೌರವಿಸ್ತಿದ್ದಾರೆ, ಪ್ರೀತಿಸ್ತಿದ್ದಾರೆ ಅಂದ್ರೆ ಅದೇ ಬಹಳ ದೊಡ್ಡ ಸಾಧನೆ. ಮುಂದೆಯೂ ಕೂಡ ನನ್ನನ್ನು ನೆನ್ಪಿಟ್ಕೋತಾರೆ, ಆ ಕ್ರಿಯೆಯನ್ನು ನೆನ್ಪಿಟ್ಕೋತಾರೆ ಅನ್ನೋದು ಭ್ರಮೆ ಅಷ್ಟೇ ವಿನಃ ಅದು ಅದನ್ನು ತಪ್ಪು ಅಂತನೂ ಅಲ್ಲಿಗಳಿಯಕ್ಕೂ ಆಗೋದಿಲ್ಲ. ಹರಿತಾ ಹೋಗತ್ತೆ. ಇವತ್ತು ನೆನ್ನೆ ಮಾಡಿದ ಚಿತ್ರಗಳಷ್ಟನ್ನು ತೆಗೆದು ಇವತ್ತು ನೋಡಿದ್ರೆ ಅದೇನೋ ಒಂಥರ ರಾ ಕೆಲವ್ರಿಗೆ ಸೊ ಅದೇನೋ ನೋಡೋಕ್ಕೆ ಆಗಲ್ಲ ಕಣೋ ಅನ್ಬೋದು. ಇವತ್ತಿನ ಚಿತ್ರ ನಾಳೆಗೆ ಅದು ಅದೇ ರೀತಿ ಆಗತ್ತೆ. ಪ್ರತಿ ಇವತ್ತಿಗೆ ನೆನ್ನೆ ಇತಿಹಾಸ, ನಾಳೆಗೆ ನನ್ನ ಇವತ್ತು ಒಂದು ಇತಿಹಾಸ ಅಲ್ವಾ? ಸೊ ನಾನು ಹಿಂದಿಂದನ್ನ ಮರ್ತಿರ್ಬೋದು, ಮುಂದಿನವರು ನನ್ನನ್ನು ಮರಿಬೋದು. ಸೊ ಮಾಸ್ಟರ್ ಹಿರಣ್ಣಯ್ಯನವ್ರು ಇವತ್ತು ಅಕಸ್ಮಾತಾಗಿ ಜನಗಳ ನೆನಪಿನಲ್ಲಿ ಉಳಿದಿದ್ದಾರೆ ಅಂದ್ರೆ ಇನ್ನೂ ಅವ್ರ ಎರ ಮುಗ್ದಿಲ್ಲ. ಅಂಡ್ ಜೊತೆಗೆ ಅವಾಗವಾಗ ಹೇಳಲಿಕ್ಕೆ, ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ, ಅವ್ರನ್ನ ನೆನಪು ಮಾಡ್ಲಿಕ್ಕೆ ನಾನಿನ್ನೂ ಇದ್ದೀನಿ. ನನ್ನ ಮುಂದಿನ ತಲೆಮಾರಿನವರು ರಂಗಭೂಮಿಯನ್ನು ಅಥವಾ ಚಿತ್ರರಂಗದಲ್ಲೋ ಬರದೇ ಹೋಗ್ಬಿಟ್ರೆ ಈ ಇವರು ಕೂಡ ನೆನಪಿನ ಅಂಗಳಕ್ಕೆ ಸೇರ್ಕೊಂಡ್ಬಿಡ್ತಾರೆ.
ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಒಡೆಯರ್ ಮಾತಾಡ್ತಾ ಇದ್ದೀನಿ. ನಮ್ಮ ಅಶೋಕ್ ದಾವಣಗೆರೆ ನಮ್ಮ ಭಾಳ ಆತ್ಮೀಯರು, ಗೆಳೆಯರು, ಆ, ಚಿತ್ರರಂಗದ ಗೆಳೆಯರು. ಅವರು ಸ್ಯಾಟಲೈಟ್ ಚಾನೆಲಿಂದ ಈಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ದಾರೆ. Dailymadhyama ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಹಲವಾರು ಆ, ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ಈ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, keep supporting. Thank you so much.